ಯುನೆಸ್ಕೋದ ಜೀವಿಗೋಳ ಮತ್ತು ಮೀಸಲು ಜಾಲತಾಣಗಳ ಪಟ್ಟಿಗೆ ಸೇರ್ಪಡೆಯಾದಂತಹ ಭಾರತದ ಜೈವಿಕ ತಾಣಗಳು ಒಟ್ಟು ಹನ್ನೆರಡು ತಾಣಗಳನ್ನು ಗುರುತಿಸಲಾಗಿದೆ. ಘೋಷಣೆಯಾದಂತಹ ವರ್ಷ, ಜೈವಿಕ ಸಂರಕ್ಷಣಾ ತಾಣದ ಹೆಸರು ಹಾಗೂ ಆ ತಾಣ ಇರುವಂತಹ ರಾಜ್ಯವನ್ನು ಈ ಲಿಸ್ಟಲ್ಲಿ ಕೊಡಲಾಗಿದೆ. ಒಟ್ಟು ಹನ್ನೆರಡು ತಾಣಗಳಿದೆ. ಮೊದಲನೆಯದಾಗಿ ಎರಡು ಸಾವಿರದ ವರ್ಷದಲ್ಲಿ ಘೋಷಣೆಯಾದಂತಹ ನೀಲಗಿರಿ ಜೈವಿಕ ಸಂರಕ್ಷಣಾ ತಾಣ, ಇದು ತಮಿಳುನಾಡು, ಕೇರಳ ಹಾಗೂ ಕರ್ನಾಟಕದ ಭಾಗಗಳಲ್ಲಿ ಹಂಚಿಕೆಯಾಗಿದೆ. ಎರಡು ಸಾವಿರದ ಒಂದರಲ್ಲಿ ಘೋಷಣೆಯಾದಂತಹ ಮನ್ನಾರ್ಖಾರಿ, ಇದು ತಮಿಳುನಾಡು ಭಾಗದಲ್ಲಿ ಕಂಡುಬರುತ್ತೆ. ಎರಡು ಸಾವಿರದ ಒಂದರಲ್ಲಿ ಘೋಷಣೆಯಾದಂತಹ ಸುಂದರ್ಬನ್ಸ್ ಕಾಡು, ಈ ಜೈವಿಕ ಸಂರಕ್ಷಣಾ ತಾಣ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡುಬರುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ಘೋಷಣೆಯಾದಂತಹ ನಂದಾದೇವಿ ಜೈವಿಕ ಸಂರಕ್ಷಣಾ ತಾಣ, ಇದು ಉತ್ತರಾಖಂಡ ರಾಜ್ಯದಲ್ಲಿ ಕಂಡುಬರುತ್ತೆ. ಎರಡು ಸಾವಿರದ ಒಂಬತ್ತರಲ್ಲಿ ಘೋಷಣೆಯಾದಂತಹ ನೊಕ್ರೆಕ್ ಜೈವಿಕ ಸಂರಕ್ಷಣಾ ತಾಣ, ಇದು ಮೇಘಾಲಯ ರಾಜ್ಯದಲ್ಲಿ ಕಂಡುಬರುತ್ತೆ. ಎರಡು ಸಾವಿರದ ಒಂಬತ್ತರಲ್ಲಿ ಘೋಷಣೆಯಾದಂತಹ ಪಾಚುಮಾರ್ಹಿ ಜೈವಿಕ ಸಂರಕ್ಷಣಾ ತಾಣ, ಇದು ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರುತ್ತೆ. ಎರಡು ಸಾವಿರದ ಒಂಬತ್ತರಲ್ಲಿ ಘೋಷಣೆಯಾದಂತಹ ಸಿಂಪ್ಲಿಪಾಲ್ ಜೈವಿಕ ಸಂರಕ್ಷಣಾ ತಾಣ, ಇದು ಒಡಿಶಾ ರಾಜ್ಯದಲ್ಲಿ ಕಂಡುಬರುತ್ತೆ. ಎರಡು ಸಾವಿರದ ಹನ್ನೆರಡರಲ್ಲಿ ಘೋಷಣೆಯಾದಂತಹ ಅಚಾನ್ಕ್ಮಾರ್ ಅಮರಕಂಟಕ ಜೈವಿಕ ಸಂರಕ್ಷಣಾ ತಾಣ, ಇದು ಛತ್ತೀಸ್ಗಢ ರಾಜ್ಯದಲ್ಲಿ ಕಂಡುಬರುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ಘೋಷಣೆಯಾದಂತಹ ಗ್ರೇಟ್ ನಿಕೋಬಾರ್ ಜೈವಿಕ ಸಂರಕ್ಷಣಾ ತಾಣ, ಇದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಕಂಡುಬರುತ್ತೆ. ಎರಡು ಸಾವಿರದ ಹದಿನಾರರಲ್ಲಿ ಘೋಷಣೆಯಾದಂತಹ ಅಗಸ್ತ್ಯಮಲೈ, ಇದು ಕೇರಳ ಮತ್ತು ತಮಿಳುನಾಡು ರಾಜ್ಯದ ಗಡಿಯಲ್ಲಿ ಕಂಡುಬರುತ್ತೆ. ಎರಡು ಸಾವಿರದ ಹದಿನೆಂಟರಲ್ಲಿ ಘೋಷಣೆಯಾದಂತಹ ಕಾಂಚನಜುಂಗ, ಈ ಜೈವಿಕ ಸಂರಕ್ಷಣಾ ತಾಣ ಸಿಕ್ಕಿಂ ರಾಜ್ಯದಲ್ಲಿ ಕಂಡುಬರುತ್ತೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಘೋಷಣೆಯಾದಂತಹ ಪನ್ನಾ, ಇದು ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರುತ್ತೆ. ಈ ಮಾಹಿತಿಯು ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ವರೆಗೆ ಸರಿಯಾಗಿರುತ್ತದೆ. ಮುಂದಿನ ಬದಲಾವಣೆಗಳಿಗೂ ಸಹ ಇದು ಒಳಪಟ್ಟಿರುತ್ತದೆ. ಧನ್ಯವಾದಗಳು.